Hi friends, welcome to my YouTube channel. Bhagyalakshmi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ರಾಘವೇಂದ್ರ ಸ್ವಾಮಿ ಆರಾಧನೆ ದಿನ. ಸ್ವಲ್ಪ ನನಗೆ ಹುಷಾರಿಲ್ಲ, ಆದರೆ ವಾಯ್ಸು ಸ್ವಲ್ಪ ಇದಾಗ್ತಾ ಇದೆ, ಸಾರಿ ಫ್ರೆಂಡ್ಸ್. ಇದು ಬೆಳಗಿನ ಜಾವ 4 ಗಂಟೆ ರಾತ್ರಿಗೆ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಪೂಜೆ ನಡೀತಿರೋದು. ತುಂಬ ವಿಶೇಷವಾಗಿ ಅಭಿಷೇಕ ನಡೀತಾ ಇತ್ತು. ಆವಾಗ ಒಂದೆರಡು ಫೋಟೋಸು, ವಿಡಿಯೋ, ಸಣ್ಣದಾಗಿ ವಿಡಿಯೋ ಮಾಡಿಕೊಂಡೆ. ಇನ್ನೂ ಅಲಂಕಾರ ಕೂಡ ಮಾಡಿರಲಿಲ್ಲ ಅವರು. ಇನ್ನು ದೇವ್ರಿಗೆ ನೈವೇದ್ಯ ಮತ್ತು ಅಭಿಷೇಕ ಇನ್ನು ಹಾಗೆ ಸ್ವಲ್ಪ ಆವಾಗ ಪೂಜೆ ಮಾಡ್ತಾಯಿದ್ರು. ಇನ್ನು ಅಲಂಕಾರ, ಹೂವಿನ ಅಲಂಕಾರ ಎಲ್ಲ ಇದೆ. ಹೂವಿನ ಅಲಂಕಾರ ಎಲ್ಲ ಮಾಡೋದು ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ನಾನು ಇಷ್ಟೇ ವಿಡಿಯೋ ಮಾಡ್ಕೊಂಡು ಬಂದೆ. ಸಂಜೆ ಮತ್ತೆ ಹೋದರೆ ವಿಡಿಯೋ ಮಾಡ್ಕೊಂಡು ಬರೋಣ ಅಂತ ಹೇಳಿ. ನಾವು ಇವತ್ತು ಮನೆಯಲ್ಲಿ ರಾಯರ್ ಫೋಟೋ ಇಲ್ಲ ಅಂದರೂ ಕೂಡ ಒಂದೇ ಒಂದು ತುಪ್ಪದ ದೀಪ ಹಚ್ಚಿ ರಾಯರ್ನ ಸ್ಮರಣೆ ಮಾಡೋಣ. ಸ್ಮರಣೆ ಮಾಡಿದ್ರೆ ನಾವು ಅಂದುಕೊಂಡಂಥ ಕೆಲಸ ನಿಜವಾಗ್ಲೂ ಯಶಸ್ಸಾಗುತ್ತೆ. ನಾವು ರಾಘವೇಂದ್ರ ಸ್ವಾಮಿ ಪೂಜೆ ಮಾಡೋದಕ್ಕೂ ಮುಂಚೆ ನಮ್ಮ ಮನೆ ದೇವರಿಗೆ ಕೈ ಮುಗಿದು ಅಲ್ಲಿಂದ ಅಪ್ಪಣೆ ತಗೊಂಡು ಅದ ನಂತರ ನಾವು ವೆಂಕಟೇಶ್ವರ ಸ್ವಾಮಿಗೆ ಪೂಜೆನ ಸಲ್ಲಿಸಿ ಆಮೇಲೆ ರಾಘವೇಂದ್ರ ಸ್ವಾಮಿಗೆ ನಾವು ಪೂಜೆನ ಸಲ್ಲಿಸಬೇಕಾಗಿ ಬರುತ್ತೆ. ಇದು ವಿಶೇಷವಾಗಿರುವಂಥ ಇದು. ನಾವು ಯಾವುದೇ ದೇವ್ರನ್ನ ಪೂಜೆ ಮಾಡೋದಕ್ಕೂ ಮುಂಚೆ ನಾವು ನಮ್ಮ ಮನೆಯ ದೇವ್ರ ಹತ್ರ ಅಪ್ಪಣೆ ತಗೋಬೇಕು. ಅವ್ರಿಗೆ ಎರಡು ಒಂದು ಗಂಧದ ಕಡ್ಡಿ ಹಚ್ಚಿ ಅವ್ರ ಹತ್ರ ಪೂಜೆ ಮಾಡಿ ಅಪ್ಪಣೆ ತಗೊಂಡ ನಂತರ ನಾವು ರಾಘವೇಂದ್ರ ಸ್ವಾಮಿನ ಪೂಜೆ ಮಾಡಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ನಾವು ನಮ್ಮನೆ ದೇವ್ರನ್ನ ಬಿಟ್ಟು ಇನ್ನೊಂದು ದೇವ್ರನ್ನ, ಎಲ್ಲ ದೇವರು ಒಂದೇ, ಅವತಾರಗಳು ಬೇರೆ ಇರುತ್ತೆ. ಆದರೂ ಕೂಡ ಮೊದಲಿಗೆ ನಮ್ಮ ಮನೆಯ ದೇವರನ್ನು ನಾವು ಮೊದಲಿಗೆ ಅಪ್ಪಣೆ ತಗೊಂಡು ನಂತರ ಮಾಡಿದ್ರೆ ನಮ್ಮ ಅಂದ್ಕೊಂಡಂಥ ಕೆಲಸ ಬೇಗ ಯಶಸ್ಸಾಗುತ್ತೆ. ಯಾಕಂದರೆ ನಮ್ಮ ಮನೆಯ ದೇವ್ರ ಹತ್ರ ಕೂಡ ನಾವು ಅಪ್ಪಣೆ ತಗೊಂಡಿರ್ತೀವಿ, ಮತ್ತು ಈ ದೇವ್ರ ಹತ್ರ ಕೂಡ ನಾವು ಅಪ್ಪಣೆ ಕೇಳ್ತಾ ಇರ್ತೀವಿ. ನಮ್ಗೆ ಒಳ್ಳೇದಾಗಲಿ, ಇಂಥ ಕೆಲಸ ಆಗಲಿ ಅಂತ ಕೇಳ್ಕೊತಾ ಇರ್ತೀವಿ. ಆ ಕೆಲಸ ಬೇಗ ಯಶಸ್ವಿ ಆಗಬೇಕು ಅಂದರೆ ಈ ರೀತಿ ಮಾಡಬೇಕು. ಇವತ್ತು ದಿನ ಯಾರೆಲ್ಲ 3 ದಿನದ ರಥದಲ್ಲಿ, 3 ದಿನದ ವಿಶೇಷ ಪೂಜೆಯಲ್ಲಿ ಮನೆಯಲ್ಲಿ ತುಪ್ಪ ದೀಪ ಹಚ್ಚಿ ರಾಯರ್ನ ಸ್ಮರಣೆ ಮಾಡ್ತಾರೋ ಅಂಥವ್ರಿಗೆ ನಿಜವಾಗ್ಲೂ ಅಂದ್ಕೊಂಡಂಥ ಕೆಲಸ ಯಶಸ್ಸಾಗುತ್ತೆ. ನನಗೂ ಗೊತ್ತಿಲ್ಲದೆ ನಾನು ರಾಯರ್ನ ಸ್ಮರಣೆ ಮಾಡಿದ್ದೆ, ಬೇಕು ಅಂತ ಏನು ಮಾಡಿರಲಿಲ್ಲ. ಎಲ್ಲರ ಮನೇಲೂ ಗ್ರಂಥ ಇಟ್ಟಿರ್ತಾರೆ, ನನಗೂ ಗ್ರಂಥ ಬೇಕು ಅನ್ನೋದೊಂದನ್ನು ನಾನು ಒಂದು ಸತಿ ಕೇಳ್ಕೊಂಡಿದ್ದೆ. ಮತ್ತು ಅದು ನನಗೆ ನೆಕ್ಸ್ಟ್ ವರ್ಷ ನನಗೆ ಪರಿಮಳ ಆಚಾರ್ಯರು ಅಂತ ಯೂಟ್ಯೂಬ್ ಚಾನಲ್ ಇದೆ, ಅವರ ಕಡೆಯಿಂದ ನನಗೆ ಬಂತು. ನಿಜವಾಗ್ಲೂ ಈ ಮಧ್ಯೆ ಇವತ್ತೊಂದು ದಿನನೇ ನನಗೆ ಬಂದಿದ್ದು. ನಿಜವಾಗ್ಲೂ ಇದು ತುಂಬ ಖುಷಿ ಪಡೋವಂಥ ದಿನ. ನಾನು ನಮ್ಮ ಮನೆಗೆ ರಾಯರು ಬಂದಂಥ ದಿನ. ನನ್ನ ಹತ್ರ ಒಂದು ಫೋಟೋ ಆಗಿರಲಿ ಏನಾಗಿರಲಿಲ್ಲ, ಮೃತಿಕ ಪ್ರಸಾದ ಮಾತ್ರ ಇತ್ತು ನನ್ನ ಹತ್ರ ಅಷ್ಟೇ. ನಾನು ಅದನ್ನಿಟ್ಕೊಂಡೇ ಪೂಜೆ ಮಾಡ್ತಾ ಇದ್ದೆ. ಪರಿಮಳ ಆಚಾರ್ಯರು ಪದ್ಮಾವತಿ ಅಮ್ಮ ಅವ್ರನ್ನ ನಾನು ಕೇಳಿದಾಗ ಅವರು ಕೊರಿಯರ್ ಎಲ್ಲ ಮಾಡೋದಕ್ಕಾಗಲ್ಲ, ಡೈರೆಕ್ಟಾಗಿ ನೀವೇ ಬಂದು ತಗೋಬೇಕು ಅಂತ ಹೇಳಿದ್ರು. ಅಮ್ಮ ನನಗೆ ಬರೋದಕ್ಕಾಗೋದಿಲ್ಲ ಅಮ್ಮ, ಸ್ವಲ್ಪ ಹುಷಾರಿಲ್ಲ ಅಂದೆ. ಅವತ್ತೊಂದು ದಿನನೂ ಕೂಡ ನನಗೆ ಹುಷಾರಿರಲಿಲ್ಲ, ಇವತ್ತು ಕೂಡ ಹುಷಾರಿಲ್ಲ. ಅವತ್ತು ಕೇಳಿದಾಗ ನಾನು ಕೊರಿಯರ್ ಎಲ್ಲ ಮಾಡೋಕ್ಕಾಗಲ್ಲ, ನೀವು ಅಲ್ಲಿ ಹೋಗಿ ತಗೊಳ್ಳಿ ಇಲ್ಲಿ ಹೋಗಿ ತಗೊಳ್ಳಿ, ನಾನು ಅಲ್ಲಿಗೆ ಕಳಿಸಿರ್ತೀನಿ ಬೇರೆಯವ್ರ ಮುಖಾಂತರ ಅಂತ ಹೇಳಿದ್ರು. ನಾನು ಹೇಳಿ ಒಪ್ಕೊಂಡೆ, ಇನ್ನೊಂದು ಜಾಗಕ್ಕೆ ಹೋಗಿ ಇಸ್ಕೊಂಡು ಬರೋಣ, ಸ್ವಲ್ಪ ದೂರನೇ ತಾನೇ, ಓಕೆ ಅಂತ ಹೇಳಿ ಅಂತ. ಅವರು ಜ್ಞಾನಕ್ಕೆ ಕೂತಿದಾಗ ಪರಿಮಳ ಆಚಾರ್ಯರು ಪದ್ಮಾವತಿ ಅಮ್ಮ ಕೇಳೋದಕ್ಕೆ ಅಂತ ಹೋದ್ರಂತೆ. ಒಂದು ಕಾಲು ಒಳಗಡೆ ಒಂದು ಕಾಲು ಈಚೆ ಇಟ್ಟ ತಕ್ಷಣನೇ ಅವ್ರಂದ್ರಂತೆ, ಕಳ್ಸ್ಕೊಡಿ ಅವ್ರಿಗೆ ಅಂತ ಹೇಳಿದ್ರಂತೆ. ಅವ್ರಿಗೆ ಒಂಥರ ಶಾಕ್ ಆಯ್ತಂತೆ ನಿಜವಾಗ್ಲೂ. ಎರಡು ಮನಸ್ಸಿನಿಂದ ಅವರು ಕೇಳೋಣೋ ಬೇಡವೋ ಅಂತ ಹೇಳ್ಕೊಂಡು ಹೋಗಿ ಜ್ಞಾನ ಮಾಡ್ತಿರೋ ಜಾಗಕ್ಕೆ ಅವರು ಹೋದ್ರಂತೆ. ಅವ್ರು ಹೋದ ತಕ್ಷಣ ಆ ರೀತಿ ಅಂದಿದ್ದು ನನಗೆ ತುಂಬಾನೇ ಖುಷಿ ಆಯಿತು ಅಂತ ಹೇಳಿದ್ರು. ಯಾರಿಗೂ ಕೂಡ ಕೊರಿಯರ್ ಮಾಡಿಲ್ಲ ಅಮ್ಮ, ಫಸ್ಟ್ ಟೈಮು ನಿನಗೇನೆ ಕೊರಿಯರ್ ಮಾಡಿರೋದು ಅಂತ ಹೇಳಿದ್ರು. ಅಂತ್ಯ ದಿನ ನನಗೆ ಬಂದಿರೋದು ರಾಯರು ನಮ್ಮ ಮನೆಗೆ. ಅವತ್ತಿನಿಂದ ಇವತ್ತಿನವರೆಗೂ ನಾನು ನಮ್ಮ ಮನೆಯಾದವರು ವೆಂಕಟೇಶ್ವರ ಸ್ವಾಮಿ, ತಿರುಪತಿ ವೆಂಕಟೇಶ್ವರ ಸ್ವಾಮಿ. ನಾನು ರಾಯರನ್ನ ಪೂಜೆ ಮಾಡೋದಕ್ಕೂ ಮುಂಚೆ ವೆಂಕಟರಮಣ ಸ್ವಾಮಿಯವ್ರನ್ನ ಅಪ್ಪಣೆ ತಗೊಂಡು ಅದರ ನಂತರ ನಾನು ರಾಯರನ್ನ ಪೂಜೆ ಮಾಡ್ತೀನಿ. ತುಂಬ ಒಳ್ಳೇದಾಗ್ತಾ ಬರ್ತಾ ಇದೆ ನನಗೆ. ನಿಮ್ಮ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೂಡ ನಾನು ಕೂಡ ಎಲ್ಲರೂ ರಾಯರನ್ನ ಪ್ರಾರ್ಥನೆ ಮಾಡ್ತೀನಿ, ಎಲ್ರಿಗೂ ಒಳ್ಳೇದು ಮಾಡಲಿ ರಾಯರು ಅಂತ ಹೇಳಿ. ನೀವು ಕೂಡ ಇವತ್ತು ರಾಯರ ಆರಾಧನೆ ಇರೋದ್ರಿಂದ ಮನೆಯಲ್ಲೇ, ಮಠಕ್ಕೆ ಹೋಗೋಕ್ಕಾಗಿಲ್ಲ ಅಂದರೂ ಕೂಡ ಮನೆಯಲ್ಲೇ ಒಂದೇ ಒಂದು ದೊಳ ತುಳಸಿ ದಳ ಒಂದು ದೀಪದ ಮುಂದೆ ಇಟ್ಟು, ಫೋಟೋ ಇಲ್ಲ ಅಂದರೂ ಕೂಡ ನೀವು ಪೂಜೆನ ಸಲ್ಲಿಸಿ, ಖಂಡಿತ ರಾಯರು ಆ ಪೂಜೆನ ಸಲ್ಲಿಸ್ಕೋತಾರೆ, ತುಂಬಾನೇ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನನಗೆ ಒಬ್ಬೊಬ್ಬರು ಒಂದೊಂದನ್ನು ಕಳಿಸ್ಕೊಟ್ಟಿದ್ದಾರೆ. ಪರಿಮಳ ಆಚಾರ್ಯರು ಪದ್ಮಾವತಿ ಅಮ್ಮ ಗ್ರಂಥ ಕಳಿಸ್ಕೊಟ್ರು ನನಗೆ. ಮೈಸೂರು ಸನ್ನಿಧಿ ಅಕ್ಕ ಅವರು, ರಾಘವೇಂದ್ರ ಸ್ವಾಮಿ ಸಾನ್ನಿಧ್ಯ ಯೂಟ್ಯೂಬ್ ಚಾನಲ್ ಅವರು ಮೃತಿಕಾ ಪ್ರಸಾದನ ಕಳಿಸ್ಕೊಟ್ರು. ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿ ನನಗೆ ಕಳಿಸ್ಕೊಟ್ಟಿದ್ದಾರೆ. ನಾನು ಕೂಡ ಸನ್ನಿಧಿ ಅಕ್ಕ ಅವ್ರದ ನಂಬರು ಮತ್ತು ಅವ್ರ ಅಡ್ರೆಸ್ಸು ಕೊಟ್ಟು ತುಂಬ ಜನಕ್ಕೆ ಕೊಟ್ಟಿದ ನಂತರ ಪ್ರತಿಯೊಬ್ಬರಿಗೂ ಅವರು ಪ್ರಸಾದ ಕಳಿಸ್ಕೊಟ್ಟಿದ್ದಾರೆ. ತುಂಬಾ ಖುಷಿಯಾಗುತ್ತೆ. ಹೋದ ಸತಿ ಕೂಡ ಒಬ್ರಿಗೆ ಇವತ್ತಿನ ದಿನನೇ ನಾನು ಪ್ರಸಾದ ಬೇಕು ಅಂತ ಕೇಳಿದೆ ಅವ್ರಿಗೆ, ಒಬ್ರಿಗೆ ಹುಷಾರಿಲ್ಲ ಪಾಪುಗೆ ಅಂತ ಹೇಳಿ. ಆ ಪಾಪು ಇವತ್ತು ರಿಕವರ್ ಆಗ್ತಾ ಇದೆ.
ಪಾಪು ಅಳ್ತಾನೂ ಇರಲಿಲ್ಲ, ಏನೂ ಇರಲಿಲ್ಲ. ಇವತ್ತು ಅಳ್ತಾ ಇದೆ, ಊಟ ಮಾಡ್ತಿದೆ, ಆಟ ಆಡ್ತಿದೆ ಪಾಪು. ರಾಘವೇಂದ್ರ ಸ್ವಾಮಿ ದಯದಿಂದ ಸನ್ನಿಧಿ ಅಕ್ಕೋರ್ಗೆ ನಾನು ಸದಾಕಾಲ ಚಿರಋಣಿಯಾಗಿರ್ತೀನಿ. ನಾನು ಒಂದೇ ಒಂದು ಮೆಸೇಜ್ ಮಾಡಿದ್ದು, ಆ ಮೆಸೇಜ್ನಿಂದ ಸನ್ನಿಧಿ ಅಕ್ಕ ಅವರು ಅವರ ಮನೆಗೆ ಪ್ರಸಾದನ ತಲುಪಿಸಿದ್ರು. ಆ ಪ್ರಸಾದ ಅವ್ರ ಮನೆಗೆ ತಲುಪಿದ ನಂತರ ಅವರು ಅವ್ರ ಮನೇಲಿ ರಾಘವೇಂದ್ರ ಸ್ವಾಮಿ ಫೋಟೋ ಇರಲಿಲ್ಲ, ಫೋಟೋ ತಂದಿಟ್ಕೊಂಡು ಪ್ರಸಾದ ಮುಂದೆ ಇಟ್ಕೊಂಡು ಆ ಪಾಪುಗೆ ಆ ಪ್ರಸಾದನ, ಮೃತಿಕ ಪ್ರಸಾದನ ಹಾಲಲ್ಲಿ ವಾರಕ್ಕೆ 2 ಬಾರಿ 3 ಬಾರಿ ಚುಟ್ಕಿ ಹಾಕಿ ಹಾಲಲ್ಲಿ ಅದಕ್ಕೆ ಪ್ರಸಾದ ಥರ ಕೊಡ್ತಾ ಇದ್ದಾರೆ. ಪಾಪು ತುಂಬ ಚೆನ್ನಾಗಿ ರಿಕವರಿ ಆಗ್ತಾ ಇದೆ. ಹೀಗೆ ಇನ್ನೂ ಬೇಗ ಪಾಪು ಹುಷಾರಾಗಲಿ ಅಂತ ಕೇಳ್ಕೊತೀನಿ ನಾನು ಕೂಡ ರಾಯರಲ್ಲಿ. ಸನ್ನಿಧಿ ಅಕ್ಕ ಅವ್ರಿಗೆ ನಾನು ಇರೋವರೆಗೂ, ನನ್ನ ಜೀವ ಇರೋವರೆಗೂ ನಾನು ಸದಾ ಚಿರಋಣಿಯಾಗಿರ್ತೀನಿ. ಯಾಕಂದರೆ ಒಂದೇ ಒಂದು ಮಾತು, ಒಂದೇ ಒಂದು ಮೆಸೇಜಿಂದ ಇವತ್ತು ಅವ್ರ ಮನೆ ತಲುಪಿದೆ ಅಂದರೆ ನಿಜವಾಗ್ಲೂ ಅದು ಹೇಳ್ಕೊಳ್ಳೋಕ್ಕೆ ಅಂತ ಸಾಧ್ಯ ಇಲ್ಲ. ಅವರ ದೊಡ್ಡ ಮನಸ್ಸದು. ಕೊರಿಯರ್ ಚಾರ್ಜು ಕೂಡ ತಗೊಳ್ದಲೇ ಅವರು ಅವತ್ತೊಂದು ದಿನ ಅದನ್ನು ಪ್ರಸಾದನ ಕಳಿಸ್ಕೊಟ್ಟಿದ್ದಾರೆ. ಇದು ಹೇಳ್ಕೊಳಕ್ಕಾಗದೇ ಇರೋ ಅಂಥ ದಿನ. ಎಷ್ಟಕ್ಕೂ ಅವರು ಪ್ರಯತ್ನ ಮಾಡಿ ಕಳಿಸಿದ್ದಾರೆ ಅಂತಂದರೆ, ಅವರಿರೋದೇ ಒಂದು ಕಡೆ, ಅವರಿರೋದೇ ಒಂದು ಕಡೆ, ಅಲ್ಲಿಂದ ಅಲ್ಲಿಗೆ ಪ್ರಸಾದನ.